Hi guys, welcome back to my channel. ನಾವು ಊರ ಹಬ್ಬ ಅಂತ ಹೇಳಿ ನಮ್ಮ ಊರಿಗೆ ಬಂದಿದ್ದೀವಿ. ಕಂಪ್ಲೀಟ್ ವಿಡಿಯೋ ವಾಚ್ ಮಾಡಿ. ಇನ್ನು ಯಾರೆಲ್ಲ subscribe ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ, ಪ್ಲೀಸ್ subscribe ಮಾಡ್ಕೊಳ್ಳಿ. ಹಳ್ಳಿ ಅಂತ ಹೇಳಿದ ಮೇಲೆ ಹಂಡೆ ಒಲೆ ನೀರಿನ ಸ್ನಾನ ಆಗಲೇಬೇಕು. ಅದೇ ರೀತಿ ನಮ್ಮ ಪಾಪುಗೂ ಇಲ್ಲಿ ಹಂಡೆ ಒಲೆ ಸ್ನಾನ ಬೇಗ ಮಾಡಿಸಿ, ಇವತ್ತು ಊರಲ್ಲಿ ಹಬ್ಬ ಆಗಿರೋದ್ರಿಂದ ಎಲ್ಲರೂ ತಲೆಗೆ ಸ್ನಾನ ಮಾಡಿ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿದರು. ಪೂಜೆ ಆಗಿದ ತಕ್ಷಣ ಒಂದು ಬ್ರೇಕ್ಫಾಸ್ಟ್ ಮಾಡಿ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗೋಕ್ಕೆ ಶುರು ಆದ್ವಿ. ಮತ್ತು ಪೂಜೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಬೇಬಿನೂ ಅವ್ರ ಅಜ್ಜಿ ಇಬ್ಬರು ರೆಡಿ ಆಗಿದ್ದಾರೆ ಟೆಂಪಲ್ಗೆ ಹೋಗೋಕ್ಕೆ. ರೆಡಿನಾ ಇಬ್ಬರು?
ಎಸ್ ಹಂಗನ್ನು ಲಚ್ಚು.
ನಾನು ನನ್ನ ಮಗಳು ಇಬ್ಬರು ಸೇಮ್ ಟ್ವಿನ್ನಿಂಗ್ ಡ್ರೆಸ್ ಮಾಡ್ಕೊಂಡಿದ್ದೀವಿ. ಹೇಗೆ ಕಾಣ್ತಾ ಇದ್ದೀವಿ?
ಹೋಗೋಣ.
ಹೋಗೋಣ.
ಅಲ್ಲಿ ಬಂದು ಹೋಗೋಣ.
ಎಲ್ಲಿಗೆ ಹೋಗೋಣ?
ತಲೆ ಮಂದಿ.
ಎಲ್ಲಿಗೆ?
ತಲೆ ಮಂದಿ ಹೋಗೋಣ.
ಹ್ಞೂ, ಹೋಗೋಣ.
ತಂಗಳು ಹೋಗೋಣ.
ಹಾಂ, ಸಾಯಂಕಾಲ ಹೋಗೋಣ ಬಿಡು. ಹಾಂ, ಇಬ್ಬರು ರೆಡಿ ದೇವಸ್ಥಾನಕ್ಕೆ ಹೋಗೋಕ್ಕೆ?
ತಂಗಳು.
ಮನೆಯಲ್ಲೆಲ್ಲ ಅಡುಗೆ ಮಾಡಿಟ್ಟು ನಾವು ರೆಡಿಯಾಗಿ ಹೋಗೋಷ್ಟರಲ್ಲಿ ಈವ್ನಿಂಗ್ ಆಯಿತು. ಎಲ್ಲರೂ ಒಟ್ಟಿಗೆ ದೇವಸ್ಥಾನಕ್ಕೆ ಹೊರಟ್ವಿ. ಊರಬ್ಬ ಜಾತ್ರೆಗಳಲ್ಲಿ ಹೂವನ್ನ ನೋಡೋಕೆ ಚೆಂದ. ಅದೇ ರೀತಿ ಹೂವಿನಲ್ಲೇ ಎಲ್ಲ ಅಲಂಕಾರ ಮಾಡಿದರು ದೇವಸ್ಥಾನ ಎಲ್ಲ. ನಾವು ದೇವ್ರ ದರ್ಶನ ಮಾಡೋಕ್ಕೆ ಅಂತ ಹೋದ್ವಿ. ಹೋಗಿ ದೇವ್ರ ದರ್ಶನ ಮಾಡಿಕೊಂಡ್ವಿ. ನಮ್ಮದು ಸ್ವಲ್ಪ ಹರಕೆ ಇತ್ತು, ದೇವರಿಗೆ ಸೀರೆ ಮಡ್ಲಕ್ಕಿ ಎಲ್ಲ ಕೊಡೋದು. ದೇವರಿಗೆಲ್ಲ ಕೊಟ್ಟು ನಾವು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಆ್ಯಕ್ಚುಲಿ ಇದು ಒಂದು ವಾರದಿಂದ ನಡೀತಾ ಇದೆ. ಆದರೆ ನಾವು ಹೋಗಿದ್ದು ಹಬ್ಬ ಆದಮೇಲೆ. ಯಾಕಂದರೆ ಇಲ್ಲಿ ಹಬ್ಬ ಶುರುವಾಗೋದು ಶಿವರಾತ್ರಿ ಹಬ್ಬದ ದಿನ. ಸೊ ನಾನು ಬ್ಯಾಂಗ್ಳೂರಲ್ಲಿ ಇದ್ದಿದ್ದರಿಂದ ಶಿವರಾತ್ರಿ ಹಬ್ಬ ನಾವು ಅಲ್ಲೇ ಮಾಡ್ತೀವಿ. ಸೊ ಅದರಿಂದ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಹಬ್ಬ ಮುಗಿಸ್ಕೊಂಡು ಬಂದ್ವಿ. ನಾವು ದೇವ್ರ ದರ್ಶನ ಪೂಜೆ ಮಾಡಿ ಆಚೆ ಬಂದಮೇಲೆ ಈ ಥರ ಧೂಪ ಹಾಕ್ತಾರೆ. ನೀವು ನೋಡಿರ್ಬೋದು, ಮಹದೇಶ್ವರನ ಬೆಟ್ಟದಲ್ಲೆಲ್ಲ ಹಾಕ್ತಾರೆ. ಅದೇ ರೀತಿ ಇಲ್ಲೂ ನಾವು ಹಾಕಿದ್ವಿ.
ಇಲ್ಲಿ ನಮ್ಮ ಪಾಪುನೂ ಒಂದು ಬಲೂನ್ ತೊಗೊಂಡು ಮತ್ತು ನೋಡಿ ಗ್ಲಾಸ್ ತೊಗೊಂಡ್ಲು, ಹೇಗೆ ಕಾಣ್ತಾ ಇದ್ದಾಳೆ. ಮತ್ತು ನೆಕ್ಸ್ಟು ನಾವು ಬಳೆ ಹಾಕ್ಸ್ಕೊಂಡ್ವಿ. ಹೆಣ್ಮಕ್ಳಂದ್ರೇ ಅಷ್ಟಲ್ವ, ಬಳೆ ನೋಡಿದ ತಕ್ಷಣ ಇಷ್ಟ ಆಗತ್ತೆ. ಫೈನಲಾಗಿ ಮನೆಗೆ ಬಂದು ಒಬ್ಬಟ್ಟಿನ ಊಟ ಮಾಡಿದರು. ನಾವೇ ಎಲ್ಲರೂ ಸೇರಿ ಅಡುಗೆ ಮಾಡಿ ಒಟ್ಟಿಗೆ ಊಟ ಮಾಡಿದ್ವಿ. ಹಬ್ಬ ಆದ್ದರಿಂದ ಸಿಹಿ ಅಡುಗೆ ಮಾಡಲೇಬೇಕು. ಎಲ್ಲರೂ ಸೇರಿ ಅಡುಗೆ ಮಾಡಿ ಲಾಸ್ಟಲ್ಲಿ ಎಲ್ಲ ಊಟ ಮಾಡಿದ್ವಿ. ಹೀಗಿತ್ತು ನಮ್ಮೂರ ಹಬ್ಬ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ subscribe ಮಾಡಿ, like ಮಾಡಿ, ಶೇರ್ ಮಾಡಿ. Thanks for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.